ನಮಸ್ಕಾರ ರೀಪ್ಪ ಎಲ್ಲರಿಗೂ. ಕರ್ನಾಟಕ ರಾಜ್ಯದಾಗ ರಾಜಕೀಯ ತಿರುಮುರು ಆಕೈತ್ರಿ. ರಾಜಕೀಯ ನಿಂತ ನೀರಲ್ಲ, ಹರಿವು ನೀರು ಅಂತೇಳಿ ಅನೇಕ ಬಾರಿ ಹೇಳೇನಿ. ನಾನು ಈಗ ಎಲ್ಲಿ ಹೊಂಟೇನಂದ್ರೆ ಉತ್ತರ ಕರ್ನಾಟಕದ ಜವಾರಿ ಕಡಕ ಕಾಕ ಅಂತೇಳಿ ನೀವು ಮೊದಲಿಂದಲೂ ಹೇಳ್ಕೊತ ಬಂದಿರಿ. ನಾ ಈಗ ಹೊಂಟೇನಿ ಗುಮ್ಮಟ ನಗರಿ ವಿಜಾಪುರಕ್ಕೆ. ವಿಜಾಪುರದಾಗ ಅಂಥದ್ದು ಏನಾಗೈತೆ ಅಂತ ಕೇಳಾಕತ್ತಿರ್ಬೇಕು, ಕಾಕ ವಿಜಾಪುರದ ಮತ್ತೊಂದು ಸುದ್ದಿ ಏನು ತೊಗೊಂಬಂದಿ ಅಂತೇಳಿ. ಅಲ್ಲಿ ವಿಜಾಪುರದಾಗ ಮಹಾನಗರ ಪಾಲಿಕೆ ಈಗ ತಿರುಮುರು ಆಗೈತಿ. ಕಾಂಗ್ರೆಸ್ ಬಾವುಟ ಹಾರ್ಸಾಕ ಎಂ.ಬಿ. ಪಾಟೀಲ್ ಅಮೆರಿಕದಾಗ ಕೂತರು ಸಹಿತ ಅಲ್ಲಿ ತಮ್ಮ ರಾಜಕೀಯ ತಂತ್ರಗಳನ್ನು ಹೆಣೆದು ಈಗ ವಿಜಯಪುರ ಮಹಾನಗರ ಪಾಲಿಕೆಗೆ ಕಾಂಗ್ರೆಸ್ ಬಾವುಟ ಹಾರಿಸುವ ಸಲುವಾಗಿ 18 ಸದಸ್ಯರು ಒಕ್ಕಟ್ಟಾಗಿ ನಿಂತಾರ. ಆ 18 ಸದಸ್ಯರಾಗ 10 ಕಾಂಗ್ರೆಸ್, 1 JDS, 2 MIM, 5 ಪಕ್ಷೇತರರು, ಇಬ್ಬರು ವಿಧಾನ ಪರಿಷತ್ ಸದಸ್ಯರು, ಇಬ್ಬರು ಶಾಸಕರು ಸಹಿತ ಇವತ್ತು ಅಲ್ಲಿ ತಲ್ಲೀನನಾಗಿ ನಿಂತಾರ. ಈಗ ಅಲ್ಲಿ ವಿಜಯಪುರದಾಗ ಕಾಂಗ್ರೆಸ್ ಪತಾಕೆ ಹಾರುದು. ಕಾಂಗ್ರೆಸ್ ಪತಾಕೆ ಹಾರುದಂದ್ರ ಈ ಹಿಂದಕಲೆ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳ್ತಿದ್ರು, ಮಹಾನಗರ ಪಾಲಿಕೆ ನಮ್ಮ ಕಬ್ಜಾ ಐತಿ, ಎಲ್ಲಿ ನೋಡಿದಲ್ಲಿ ಕಾರಿಡಾರ್ ರೋಡ್, ಎಲ್ಲಿ ನೋಡಿದಲ್ಲಿ ಸಿಂಗಾಪುರ ಆಗೈತಿ, ಎಲ್ಲಿ ನೋಡಿದಲ್ಲಿ ಕಾರಂಜಿಗಳು, ಎಷ್ಟು ಸ್ವಚ್ಛ ಕಾಣಕತೈತಿ ಅಂತ ಹೇಳ್ತಿದ್ರು. ಆದ್ರೆ ಅಲ್ಲಿ ಏನೂ ಆಗಿಲ್ಲ, ಕೊಳಚೆ ಪ್ರದೇಶ ಆಗೈತಿ. ಈಗ ಅಲ್ಲಿ 18 ಜನ ಏನು ಬಂದಾರ, ಇನ್ನು ರಾಜಕೀಯ ಧ್ರುವೀಕರಣ ಆಕೈತಿ, ರಾಜಕೀಯ ಫಿಲ್ಟರ್ ಆಕೈತಿ, ವಿಜಾಪುರ ಸುಂದರ ಆಕೈತಿ, ವಿಜಾಪುರ ಸಿಂಗಾಪುರ ಆಕೈತಿ. ಇಚ್ಛಾಶಕ್ತಿ ಉಳ್ಳಂತ ಅಲ್ಲಿಯೇ ಎಂ.ಬಿ. ಪಾಟೀಲ್ ಅಮೇರಿಕಾಕ್ಕೆ ಹೋಗಿದ್ರಿ. ಅಮೇರಿಕಕ್ಕೆ ಯಾಕೆ ಹೋಗಿದ್ರು ಗೊತ್ತೈತೇನ್ರಿ? ಇಲ್ಲಿಯ ವಿದ್ಯಾವಂತ ಯುವಕರಿಗೆ ಉದ್ಯೋಗ ಕೊಡುವ ಸಲುವಾಗಿ, ಕಾರ್ಖಾನೆಗಳನ್ನು ಸ್ಥಾಪನೆ ಮಾಡುವ ಸಲುವಾಗಿ ಅನಿವಾಸಿ ಭಾರತೀಯರ ಹತ್ರ ಸಮಾಲೋಚನೆ ಮಾಡಿ ಸಾವಿರಾರು ಕೋಟಿ ರೂಪಾಯಿ ಉತ್ತರ ಕರ್ನಾಟಕಕ್ಕೆ ತಂದು ಅನೇಕ ಕಾರ್ಖಾನೆಗಳನ್ನು ಸ್ಥಾಪಿಸಿ ಇದೇ ಉತ್ತರ ಕರ್ನಾಟಕದ ನಮ್ಮ ನಿರುದ್ಯೋಗಿ ವಿದ್ಯಾವಂತ ಯುವಕರಿಗೆ ಒಂದು ಶಕ್ತಿ ತುಂಬುವಂಥ ಕೆಲಸ ಮಾಡಾಕತ್ತಾನ ಅದೇ ಎಂ.ಬಿ. ಪಾಟೀಲ್ ಗೌಡ್ರು. ನೀರಿನ ಹರಿಕಾರ ನೀರಿನಾಗ ತೇಲಾಕತೈತಿ ಬಿಜಾಪುರ. ಈಗ ಇನ್ನೂ ಸುಂದರ ಆಗೋ ಸಲುವಾಗಿ ಅಲ್ಲಿಯೇ ಇದ್ದಂಥ ಒಬ್ಬ ರಾಜಕೀಯ ಧುರೀಣ ಹಮೀದ್ ಮುಷ್ರಿಫ್ ಎಲ್ಲರ ಶ್ರಮದಿಂದ, ಅನೇಕ ಸಂಘ ಸಂಸ್ಥೆಗಳ ಬೆಂಬಲದಿಂದ ಇವತ್ತು 18 ಸ್ಥಾನಗಳನ್ನು ಈಗ ಕ್ರೋಢೀಕರಣ ಮಾಡಿ ಮೇಯರ್ ಮತ್ತು ಉಪಮೇಯರ್ ಆಗ್ತಾರ. ಕಾಂಗ್ರೆಸ್ ಬಾವುಟೇನು ವಿಜಯಪುರದಾಗ ಹಾರೋದು ಯಾಕೆ ಹಾರ್ತೈತೆ ಅಂತಿರ್ಬೇಕಾಕ. ಇದೇ ಬಸನಗೌಡ ಪಾಟೀಲ್ ಯತ್ನಾಳ್ ತನ್ನ ಅಧಿಕಾರಾವಧಿ ಇದ್ದಾಗ ಕಮಿಷನರ್ ಹೇಳಿದಂಗೆ ಕುಣಿಯೋದು, ಕಮಿಷನರ್ ಎತ್ತ ಏನು ಮಾತಾಡ್ತಾನೆ ಮಾತಾಡೋದು, ಯಾವ ರೀತಿಯ ತನ್ನ ಹಿಂದೂ ಮುಸ್ಲಿಂ ಜಗಳದಿಂದಲೇ ಸಹಿತ ವಿಜಾಪುರದಲ್ಲಿ ಅಶಾಂತಿಯ ವಾತಾವರಣ ಮಾಡಿದಂಥ ಇದೇ ಬಸನಗೌಡ ಪಾಟೀಲ್ಗೆ ಎಂ.ಬಿ. ಪಾಟೀಲ್ ಭಿಕ್ಷಾ ಕೊಟ್ಟಾರ ನೋಡ್ರಿ. ಎಂ.ಬಿ. ಪಾಟೀಲ್ ಅಂದ್ರೆ ಮುಂದಿನ ಕರ್ನಾಟಕ ರಾಜ್ಯದ ಸಿಂಹಾಸನ ಹಿಡಿಯುವಂಥ ವ್ಯಕ್ತಿ. ಅನೇಕ ಬಾರಿ ನಿಮಗೆ ಹೇಳಿನಿ, ಏನು ಮತ್ತೊಮ್ಮೆ ಹೇಳೋದು ಅವಶ್ಯಕತೆ ಇಲ್ಲ. ಯಾಕಂದರೆ ಈಗ ವಿಜಯಪುರದಲ್ಲಿ 18 ನಗರಸಭಾ ಸದಸ್ಯರು ಇನ್ನು ಚುಕ್ಕಾಣಿ ಹಿಡಿತಾರ, ಅಭಿವೃದ್ಧಿ ಮಾಡ್ತಾರ. ಅದಕ್ಕೆ ಹಮೀದ್ ಮುಷ್ರಿಫ್ ಸಾಥ್ ಕೊಡ್ತಾರ. ಎಂ.ಬಿ. ಪಾಟೀಲ್ ಮಾರ್ಗದರ್ಶನ ಆಗಿ ಅನೇಕ ಅಲ್ಲಿಯ ಹಿರಿಯ ಧುರೀಣರು ಯಾವುದೇ ಜಾತಿ ಪಾತಿ ಇಲ್ಲದೆ, ವೈಷಮ್ಯದ ರಾಜಕಾರಣ ಮಾಡಲಾರದೆ, ದ್ವೇಷ ರಾಜಕಾರಣ ಮಾಡಲಾರದೆ 18 ಜನ ಒಂದು ಕಡೆ ಕೂತು ಇವತ್ತು ಶಪಥ ಮಾಡಾಕತ್ತಾರ. ನಮ್ಮ ಇಚ್ಛೆ ವಿಜಯಪುರ ಅಭಿವೃದ್ಧಿ. ಮಹಾನಗರ ಪಾಲಿಕೆಯಲ್ಲಿ ಅನೇಕ ನೆನೆಗುದಿಗೆ ಬಿದ್ದಂಥ ಕಾಮಗಾರಿಗಳು ಪೂರ್ಣ ಮಾಡುವ ಸಲುವಾಗಿ ಇದೇ 18 ಸದಸ್ಯರು ಇನ್ನು ಕಾರ್ಯೋನ್ಮುಖರಾಗಿ ಪ್ರತಿ ಗಲ್ಲಿ ಗಲ್ಲಿ ತಿರುಗಾಡ್ತಾರ, ಪ್ರತಿ ಗಲ್ಲಿಯಲ್ಲಿಯೂ ಸಹಿತ ಸೌಂದರ್ಯೀಕರಣ ಮಾಡ್ತಾರ. ಹಂಗಾದ್ರೆ ಕರ್ನಾಟಕ ರಾಜ್ಯ ಈಗ ವಿಜಯಪುರ ನೋಡಾಕತೈತಿ. ಹೆಂಗ ಬಸನಗೌಡ ಪಾಟೀಲ್ಗೆ ಬಿಗ್ ಶಾಕ್ ಆತ್ ನೋಡ್ರಿ. ಅವ್ರು ತಮ್ಮ ಅಧಿಕಾರ ಅವಧಿ ಇದ್ದಾಗ ಏನೇನೋ ಮಾತಾಡಿದ್ರು, ಏನೇನೋ ಮಾತಾಡಕ್ಕೆ ಹೋಗಿ ಎಡವಟ್ಟು ಮಾಡ್ಕೊಂಡ್ರು. ಇದೇ ಬಿಜೆಪಿ ಹೈಕಮಾಂಡ ಅವ್ರು ಏನೇನೋ ಕನಸು ಕಂಡಿದ್ರು, ಆ ಕನಸುಗಳನ್ನು ಭಗ್ನ ಮಾಡಿತು ಇದೇ ಹೈಕಮಾಂಡ್ ಭಾರತೀಯ ಜನತಾ ಪಕ್ಷದ್ದು. ಈಗ ಪರ್ವ ಪ್ರಾರಂಭ ಆಗೈತಿ ಹಮೀದ್ ಮುಷ್ರೀಫಂದ. ಎಂ.ಬಿ. ಪಾಟೀಲ್ ಸಾಥ್ ಕೊಡಾಕತ್ತಾರ. ಇನ್ನು ಎಂ.ಬಿ. ಪಾಟೀಲ್ ಸಾಥ್ ಕೊಟ್ಟ ತಕ್ಷಣ ಇನ್ನು ಹಮೀದ್ ಮುಷ್ರೀಫ್ ಕರ್ನಾಟಕ ರಾಜ್ಯದಾಗ ಒಂದು ಉನ್ನತ ಸ್ಥಾನ ತಗೊಂಡು ಅದೇ ಕ್ಷೇತ್ರಕ್ಕೆ ಬರ್ತಾನ. ಅಭಿವೃದ್ಧಿ ಪಥದತ್ತ ಸಾಗತೈತಿ ವಿಜಯಪುರ. ಇನ್ನು ಬಿಗಿಶಾಕ ಕೊಟ್ಟಂತ ಇದೇ ಎಂ.ಬಿ. ಪಾಟೀಲ್, ಬಸನಗೌಡ ಪಾಟೀಲ್, ಎಲ್ಲಿ ನಿಮ್ಮ ನಡೆ, ಯಾವ ಕಡೆ? ಇನ್ನು ಬಿಜಾಪುರದಾಗೂ ಅಸ್ತಿತ್ವ ಇಲ್ಲ. ಇನ್ನು ಬರುವ ಲೋಕಸಭೆ ಚುನಾವಣೆಯಲ್ಲಿಯೂ ಸಹಿತ ಅಲ್ಲಿಯ ಕಾಂಗ್ರೆಸ್ ಬಾವುಟ ಹಾರುವ ಸಲುವಾಗಿ ಇದೇ ಹಮೀದ್ ಮುಷರೀಫ್ ಮತ್ತು ಅಲ್ಲಿಯ ಕ್ಷೇತ್ರದ ಎಲ್ಲ ಶಾಸಕರು ಎಂ.ಬಿ. ಪಾಟೀಲ್ ನೇತೃತ್ವದಲ್ಲಿ ರಣತಂತ್ರ ಹೆಣ್ಯಾಕತ್ತಾರ. ಇನ್ನು ಬಸನಗೌಡ ಪಾಟೀಲ್ಗೆ ಇನ್ನು ಗೇಟ್ ಪಾಸ್ ಕೊಡೋದಷ್ಟ ಬಾಕಿ. 65 ಸೀಟು ಭಾರತೀಯ ಜನತಾ ಪಕ್ಷದಲ್ಲಿ ಯಾವ ರೀತಿ ಎಷ್ಟೋ ಶಾಸಕರು ಸೋತರು, ಅದಕ್ಕೆ ಬಸನಗೌಡ ಪಾಟೀಲ್ ಕಾರಣ ಅಂತೇಳಿ ಹೈಕಮಾಂಡ್ ಈಗ ತೀರ್ಮಾನ ತಗೊಂಡೈತಿ. ಯಾವ ರೀತಿ ಹೈಕಮಾಂಡ್ ತೀರ್ಮಾನ ತಗೊಂಡ ತಕ್ಷಣ ವಿರೋಧ ಪಕ್ಷದ ನಾಯಕ ಆಗೋ ಸಲುವಾಗಿಯೂ ಸಹಿತ ಇದೇ ಬಸನಗೌಡ ಪಾಟೀಲ್ ಯತ್ನಾಳ್ ಬಹಳ ಪ್ರಯತ್ನ ಪಟ್ಟಿದ್ರು. ಆದ್ರೆ ಆ ಕನಸನ್ನ ಭಗ್ನ ಮಾಡಿದಂತ ಇದೇ ಹೈಕಮಾಂಡ್ ಈಗ ವಿಜಯಪುರದಾಗ ಕಾಂಗ್ರೆಸ್ ಹೈಕಮಾಂಡ ದಷ್ಟಪುಷ್ಟಾಗಿ ಬೆಳೆದೈತಿ, ಬಾವುಟ ಹಾರ್ಸಾಕ್ ಹೊಂಟೈತಿ ಕಾಂಗ್ರೆಸ್ದು. ಕಡಕ ಜವಾರಿ ಕಾಕ 18 ಸದಸ್ಯರು ಕಾಯ ವಾಚ ಮನಸ್ಸಿನಿಂದ ಹೆಂಗ ಒಳ್ಳೆ ಕೆಲಸ ಮಾಡ್ತೀರಿಪ್ಪ. ಅಲ್ಲಿಯ ಮಹಾಜನತೆ ಏನು ನಿಮ್ಮ ಅನಿಸಿಕೆ ಅದಾವ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಆ 10 ಜನ ಕಾಂಗ್ರೆಸ್ ಸದಸ್ಯರು, 1 ಜೆಡಿಎಸ್ಸು, 5 MIM, 5 ಪಕ್ಷೇತರರು, 2 MIM, ಇವರೆಲ್ಲರೂ ಕೂಡಿ ಇನ್ನು ಶಾಸಕರ ಬೆಂಬಲದಿಂದ ಇನ್ನು ಬಾವುಟ ಹಾರುದು. ವಿಜಯಪುರ ಅಭಿವೃದ್ಧಿ ಪಥದತ್ತ ಸಾಗತೈತಿ. ಈ ಏಳನೇ ಅದ್ಭುತದಲ್ಲಿ ಗುಮ್ಮಟ ನಗರಿ ಇನ್ನು ಕ್ರಾಂತಿ ಮಾಡ್ತೈತಿ. ನೋಡ್ಕೋತ ಹೋಗ್ರಿ ಪ್ರಜ್ಞಾವಂತ ಪುಣ್ಯವಂತ ಉತ್ತರ ಕರ್ನಾಟಕದ ಬಸವಣ್ಣ ನಾಡಿನ ಸೂಫಿ ಸಂತರ ನಾಡಿನ ಜನತೆ, ನಿಮ್ಮ ಅನಿಸಿಕೆಗಳು ಏನದಾವ ನನಗೆ ಕಮೆಂಟ್ ಬಾಕ್ಸ್ನಾಗ ಹಾಕ್ತೀರಿ. ಹಂಗಾದ್ರೆ ಕಡಕ ಜವಾರಿ ಕಾಕ ಏನು ಹೇಳ್ತಾನ? ಇನ್ನು ಬಸನಗೌಡ ಪಾಟೀಲ ರಾಜಕೀಯ ಹಿನ್ನಡೆ ಇನ್ನು ಪದೇ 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 ಹಿನ್ನಡೆ ಹಾಕೋತ ಹೋಗೋದು, ಇನ್ನು ಮೂಲೆ ಗುಂಪು ಆಗುವ ಪರಿಸ್ಥಿತಿ ನಿರ್ಮಾಣ ಆಗತೈತಿ. ಹಂಗಾದ್ರೆ ಮತ್ತೊಂದು ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.